ಮೊದಲನೇ ಸಲ ಕತೆ ಹೇಳಿದಾಗ ನಾನು ಬೇರೆ ಯಾವುದೋ ಪಾತ್ರ ಅನ್ಕೊಂಡಿದ್ದೆ. ಇಲ್ಲ, ನೀವು ಟ್ಯಾಕ್ಸಿ ಡ್ರೈವರ್ದು ಅಂತ. ಸೊ ನನಗೂ ಸ್ವಲ್ಪ ಆ ಪಾತ್ರಕ್ಕೆ ಹೆಂಗೆ ಅವ್ರು ಅನ್ಕೊಂಡಿದ್ ಲುಕ್ಕು ಅದನ್ನ ಹೆಂಗೆ ತರೋದು ಅನ್ನೋದು ನನಗೂ ಸ್ವಲ್ಪ ಡೌಟೇ ಇತ್ತು ಸ್ಟಾರ್ಟಿಂಗ್ನಲ್ಲಿ. ಅದಾದ್ಮೇಲೆ ಒಂದಷ್ಟು ಬೀದಿನಲ್ಲಿ ಸುತ್ತಾಡಿ ಒಂದಿಷ್ಟು ರೆಫರೆನ್ಸಸ್ ಎಲ್ಲ ಬಂತು. ಇದು ಜಿಮ್ ಎಲ್ಲ ಬಿಡಬೇಕಾಗಿತ್ತು. ಆವಾಗ ಸ್ವಲ್ಪ ಜಿಮ್ ಎಲ್ಲ ಜಾಸ್ತಿ ಹೋಗಿ ಇದೆಲ್ಲ ನಿದ್ದೆ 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 ಬಿಟ್ಟಿತ್ತು. ಆದ್ರೆ ಸಿನಿಮಾ ಮುಗಿಯೋ ಅಷ್ಟೊತ್ತಿಗೆ ಸ್ಟಾರ್ಟಿಂಗ್ ಮೇಕಪ್ ಆಗ್ತಿದ್ವಿ ಆ ಡಾರ್ಕ್ ಸರ್ಕಲ್ಸ್ ಮುಗಿಯೋ ಅಷ್ಟೊತ್ತಿಗೆ ಮೇಕಪ್ ರಿಕ್ವೈರ್ಮೆಂಟ್ ಇರಲಿಲ್ಲ. ಪಕ್ಕಾ ಮಾಸ್ ಫಿಲಮ್ ಫ್ಯಾನ್ ನಾನು. ಅಂದ್ರೆ ಹೊಡೆದ್ರೆ ಜೀಪ್ ಆರ್ಬೇಕು, ಇದಾರು ಭಾಳ ಇಷ್ಟ. But at the same time acting ಅಂತ ಬಂದಾಗ ನಿಮಗೆ ಎಲ್ಲ ರೀತಿ ಪಾತ್ರಗಳು ಮಾಡೋದು ಅಷ್ಟೇ ಆಸೆ. ಇಲ್ಲಿ ತನಕ ಮಾಡ್ಕೊಂಡ್ ಬಂದಿದ್ದ ಪಾತ್ರಗಳು, ಕಿರಿಕ್ ಪಾರ್ಟಿ ಆಗಿರಲಿ, ಭೀಮಸೇನ ಆಗಿರಲಿ, ಏಟಿ ರೋಮಿಯೋ ಆಗಿರಲಿ, ತತ್ಸಮ ತದ್ಭವ ರೀಸೆಂಟ್ ಆಗಲಿ, ಅದು ಯಾವುದ್ರಲ್ಲೂ ನಾನು ಹೆಂಗಿದ್ದೀನಿ ಹಂಗೆ ಕಾಣಿಸ್ಕೊಳ್ಳದೆ ಇರೋದು ಬೆಟ್ರ್ ಅನ್ನಿಸ್ತು ನನಗೆ ಒಬ್ಬ ನಟನಾಗಿ. ಇಲ್ಲೂ ಅದೇ ಪ್ರಯತ್ನ.
ಅವ್ರ ರೋಲ್ ಬಗ್ಗೆ ಹೇಳಿದಾಗ ಇನಿಷಿಯಲಿ ನಾನು ಫಸ್ಟ್ ಅನ್ಸಿದ್ದು ಈ ಥರ ಏನೂ ಮಾಡಿಲ್ಲ ಆ್ಯಂಡ್ ಇದು ಚಾಲೆಂಜಿಂಗ್ ಆಗಿರುತ್ತೆ ಅಂತ. ಆಮೇಲೆ ಕಾಸ್ಟಿಂಗ್ ಕೂಡ ಮಾಡ್ತಾ ಇದೀನಿ, ಫೈನಲೈಸ್ ಮಾಡ್ತೀನಿ ಅಂದ್ರು. And then we all were there. ಒಂದು ನೆರೇಷನ್ ಕೊಟ್ಟರು, ಸಿಕ್ಕಾಪಟ್ಟೆ ಮಜಾ ಆಯಿತು. I think ಆ ವಿಡಿಯೋ ಕೂಡ ನಾವು ಬಿಟ್ಟಿದ್ದೀವಿ, ಇದು ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬಲ್ಲೂ ಇದೆಯಲ್ಲ, ಇದೆ. ಎಷ್ಟು ಮಜಾ ಆಯಿತು. I was surprised that ಒಂದು ಕಾಮಿಡಿನೂ ಇದೆ ಇಲ್ಲಿ, ಒಂದು ಥ್ರಿಲ್ಲರು ಇದೆ, ಒಂದು ಅಡ್ವೆಂಚರ್ ಇದೆ. ಆ್ಯಂಡ್ ಎಲ್ಲರೂ ಒಂಥರ weird in their own zone and ಎಲ್ಲರೂ ಒಟ್ಟಿಗೆ ಬರ್ತಾರೆ. ತುಂಬಾ ಖೇಯಾಸ್ ಇದೆ, ತುಂಬಾ ಮಜಾ ಇದೆ. ಸೊ ನಾನು ಇಂಥ ಒಂದು ಸಬ್ಜೆಕ್ಟ್ ಕೇಳೂ ಇಲ್ಲ, ಮಾಡೂ ಇಲ್ಲ. ನಾನು I readily said yes. ನಾನು ಏನು ಕೇಳಿಲ್ಲ ಹೇಗಿರುತ್ತೆ, because it's role of an escort ಅಂತ ಅಂದಾಗ ನಮಗೆ ಯೂಶಲಿ ಒಂದು ಇಮೇಜ್ ಬರುತ್ತೆ. ಬಟ್ ಆ ಇಮೇಜಿನ್ ಹೊರತುಪಡಿಸಿ ಈ ಒಂದು ಕ್ಯಾರೆಕ್ಟರ್ ಬಗ್ಗೆ, ಈ ಹುಡುಗಿ ಬಗ್ಗೆ ಅವರು ಎಕ್ಸ್ಪ್ಲೇನ್ ಮಾಡಿದಾಗ ತುಂಬಾ ಎಕ್ಸೈಟಿಂಗ್ ಆಗಿತ್ತು. ಯಾಕಂದ್ರೆ ಇಡೀ ಸಿನಿಮಾದಲ್ಲಿ ಅವ್ರು ಹೇಳ್ದಾಗೆ ನಿನ್ ಹೆಸರೇನು ಅಂದ್ರೆ ಹೆಸರೇ ವಿ ಸ್ಟಿಲ್ ಫೈಂಡಿಂಗ್ ಅಂದ್ರೆ ಅದೊಂಥರ ಎನಿಗ್ಮಾ, ಆ ಥರ ಒಂದು ಮಿಸ್ಟ್ರಿ ವುಮನ್ ಹೇಗಿರ್ತಾಳೆ, ಆ ಒಂದು ಅವಳನ್ನ ನಾವು ಹುಡ್ಕೋದ್ರಲ್ಲಿ ತುಂಬಾ ಆ ಪ್ರಾಸೆಸ್ ತುಂಬಾ ಚೆನ್ನಾಗಿತ್ತು.
ಕಡೆ ನೋಡ್ಬಿಡಿ, ನನಗೆ ಗಾಬರಿ ಆಗುತ್ತೆ. ನನ್ನ ಕಾಲದ ಬೆಸ್ಟ್ ಆ್ಯಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೀನಿ ನಾನು, ಅರವಿಂದ್ ಮತ್ತು ಸಿರಿ ಅವರು. ತುಂಬ ಖುಷಿ ಆಯಿತು. ಯಾವುದೇ ಆರ್ಟ್ ಫಾರ್ಮಲ್ಲಿ ಕೆಲಸ ಮಾಡುವ ಆರ್ಟಿಸ್ಟು ಅಥವಾ ಆ್ಯಕ್ಟ್ರು ತುಂಬ ಪ್ರಾಸೆಸ್ಸಿಗೆ ಕಾಯ್ತಾ ಇರ್ತಾರೆ. ಅವರಿಗೆ ಇರ್ರೆಸ್ಪೆಕ್ಟಿವ್ ಆಫ್ ರಿಸಲ್ಟ್, ಹಂಗಂತ ಸಿನಿಮಾ ಗೆಲ್ಲಬೇಕು, ರಿಸಲ್ಟ್ ಬಿಟ್ಟು ಆ ಪ್ರಾಸೆಸ್ಗೋಸ್ಕರ ಆ ಪ್ರಾಸೆಸ್ನ ಎಂಜಾಯ್ ಮಾಡಬೇಕು ಅಂತ ಟ್ರೈ ಮಾಡ್ತಿರ್ತಾರೆ. ಆ ಥರದ ಒಂದು ಪ್ರಾಸೆಸ್ನ ನನಗೆ ಈ ಸಿನಿಮಾ ದಕ್ಕಿಸ್ಕೊಟ್ಟಿದೆ. ಅದಕ್ಕೆ thank you ಹೇಳ್ತೀನಿ ನಾನು ಅರವಿಂದ್ ಅವರಿಗೆ, ಆ್ಯಕ್ಟರ್ಸ್ಗೆ. ಇಲ್ಲಿ ಸುಮಾರು ಜನ ಇಲ್ಲ, ಶನೀಲ್ ಅಂತ ಒಬ್ಬರು ಒಳ್ಳೆ ಆ್ಯಕ್ಟರ್ ಇದ್ದಾರೆ ಇದರಲ್ಲಿ, ತುಂಬ ಫ್ಯಾಂಟಾಸ್ಟಿಕ್ ಆ್ಯಕ್ಟರ್ ಅವರು. ಆಮೇಲೆ ಅರವಿಂದ್ ಅವರ ಕೊಲ್ಯಾಬ್ರೇಟಿವ್, ಅರವಿಂದ್ ಅವರ ಸೆಕೆಂಡ್ ವೈಫ್ ವಿನೋಶ್ ಅವರು ಇಲ್ಲ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರು. ಸೊ ನಕುಲ್ ಅವರ ಮ್ಯೂಸಿಕ್ಕು ತುಂಬ ಅದ್ಭುತವಾಗಿದೆ. ಈ ಥರದ ಸಿನಿಮಾ ಹೆಚ್ಚು ಜನರಿಗೆ ತಲುಪಬೇಕು ಅಂದರೆ ಮಾಧ್ಯಮದವರ ಅಗತ್ಯ ತುಂಬ ಇದೆ. ನಿಮ್ಮ ಸಪೋರ್ಟ್ ನಮಗಿರಲಿ. Thank you.